ರೈತ ಉತ್ತಮ ಬದುಕು ಕಟ್ಟಿಕೊಳ್ಳಲಿಕ್ಕೆ ಬೇಕಾದ ಮಾರ್ಗಸೂಚಿಗಳೇನು? ಕೃಷಿಯಲ್ಲಿ ಪ್ರಗತಿ ಹೊಂದಲು ಮಾಡಬೇಕಾದ ಕಾರ್ಯಗಳೇನು? ಸ್ವಾವಲಂಬಿಯ ಬದುಕನ್ನು ನಿರ್ಮಿಸಿಕೊಳ್ಳುವ ಬಗೆ ಹೇಗೆ? ಕಡಿಮೆ ಭೂಮಿಯಲ್ಲಿ ಹೆಚ್ಚು ಆದಾಯ ಗಳಿಸುವ ಬಗೆ ಹೇಗೆ? ಬದಲಾವಣೆಯ ಕೃಷಿಯಲ್ಲಿ ಬದುಕು. ರೈತರ ಚಿತ್ತ ಪ್ರಗತಿಯತ್ತ.
ನಮಸ್ಕಾರ. ನಾವೀಗ ಬಂದಿರುವಂಥ ಸ್ಥಳ ಆ, ಇಂಡಿ ತಾಲೂಕಿನ ಲಚ್ಚಾಣ ರಸ್ತೆಯಲ್ಲಿರುವಂಥ ಆ, ಒಂದು ತೋಟಕ್ಕೆ. ಇಲ್ಲಿ ಯಾಕೆ ಬಂದಿದ್ದೇವಪ್ಪ ಅಂತಂದ್ರೆ, ಆ, ಒಬ್ಬ ರೈತರ ಅಳಲನ್ನು ಕೇಳೋದಕ್ಕೆ ನಾವು ಬಂದಿದ್ದೀವಿ. ಯಾಕಪ್ಪ ಅವ್ರು ಏನು ಅಳಿಲು ಅಂತಂದರೆ, ಆ, ಇಲ್ಲಿ ಮೂರು ಎಕರೆಯಲ್ಲಿ ಮೂರು ಸಾವಿರ ಪಪಾಯಿ ಗಿಡಗಳನ್ನು ಅವ್ರು ನೆಟ್ಟಿದ್ದಾರೆ. ಯಾಕೆ ನೆಟ್ಟಿದ್ದಾರಪ್ಪ ಅಂತ, ಯಾರೇ ಪ್ರತಿಯೊಂದು ರೈತರು ಬೆಳೆ ಬೆಳಿಬೇಕಾದ್ರೆ ಮುಂದೆ ಅದಕ್ಕೊಂದು ಸರಿಯಾದ ರೀತಿಯಲ್ಲಿ ಬೆಲೆ ಸಿಗುತ್ತೆ ಅಂತೇಳಿ ಬೆಳೆದಿರ್ತಾರೆ. ಇಲ್ಲಿ ರೈತರು ಬೆಳೆ ಬೆಳೆದಿದ್ದಾರೆ, ಆದರೆ ಅದ್ರ ಸರಿಯಾಗಿ ರೀತಿಯಲ್ಲಿ ಅದಕ್ಕೆ ರೇಟ್ ಸಿಗ್ತಾ ಇಲ್ಲ. ರೇಟಿಗೆ ಸಿಗ್ತಾ ಇಲ್ಲ ಅಂದರೆ ಮೂರು ಎಕರೆಯಲ್ಲಿ ಮೂರು ಸಾವಿರ ಪಪಾಯಿ ಗಿಡಗಳನ್ನು ನೆಟ್ಟಿರುವಂಥ ರೈತರು ಈಗ ಪಪಾಯಿಗಳನ್ನು ನೆಲದಲ್ಲಿ ಮುಚ್ಚೋದು ಮತ್ತು ಅವೆಲ್ಲ ವೇಸ್ಟ್ ಆಗೋದು, ಎಲ್ಲ ಎಲ್ಲ ಹಾಳಾಗ್ತಾ ಇದ್ದಾವೆ. ಆ ಪಪಾಯಿ ಹಾಳಾಗ್ತಾ ಇರುವಂಥ ಆ, ಆ ತೋಟದ ರೈತರು ಅವ್ರ ಕಷ್ಟ ಹೆಂಗಿದೆ ಅಂದರೆ ಅದು ನೋಡ್ಕೊಳ್ಳೋಕ್ಕೂ ನಮ್ಮನ್ನು ಇದು ಆಗ್ತಾಯಿಲ್ಲ. ಹೀಗಾಗಿ ಆ ರೈತರ ತೋಟಕ್ಕೆ ನಾವು ಬಂದಿದ್ದೀವಿ. ಆ ರೈತರು ಇದಕ್ಕೆ ಎಷ್ಟು ಏನು ಖರ್ಚು ಮಾಡಿರ್ಬೋದು, ಈ ಬೆಳೆ ಬರೋ ಸಲುವಾಗಿ ಅವ್ರು ಎಷ್ಟು ಶ್ರಮ ಪಟ್ಟಿರ್ಬೋದು, ಆ ರೈತನ ಶ್ರಮ ಏನಿರ್ಬೋದು, ಆ ರೈತನಿಗೆ ಎಷ್ಟು ಬೆಲೆ ಸಿಕ್ಕರೆ ಒಂದು ಪ ಒಂದು ಖುಷಿ ಇರುತ್ತೆ, ಆ ರೈತನಿಗೆ ಏನು ಸಮಸ್ಯೆ ಇರ್ಬೋದು ಅನ್ನೋದನ್ನು ನಾವು ಕೇಳೋದಕ್ಕೆ ಬಂದಿದ್ದೀವಿ. ಆ, ಬನ್ನಿ ವೀಕ್ಷಕರೇ, ಮುಂದೆ ರೈತರು ಏನು ಹೇಳ್ತಾರೆ ಅಂತ ನಾವು ನೋಡೋಣ. ಆ, ವೀಕ್ಷಕರೇ, ನಾವು ಬಂದಿರುವಂಥ ರೈತರು ಇವರು ಎಜುಕೇಟೆಡೇ. ರೈತ ದೇಶದ ಬೆನ್ನೆಲುಬು, ನಾವು ರೈತರಾಗಬೇಕು ಅನ್ನುವಂಥ ಆ, ಒಂದು ಆತ್ಮ ಗೌ ಆ, ಸಾಕ್ಷಿ ಇರುವಂಥ ವ್ಯಕ್ತಿ. ಆ ವ್ಯಕ್ತಿನ ಕೇಳೋಣ. ಇಲ್ಲಿ ಮೂರು ಸಾವಿರ ಗಿಡಗಳನ್ನು ನೆಟ್ಟಿ ಯಾಕೆ ಇದಕ್ಕೆ ಕರಿಯ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ, ಏನು ಬೆಲೆ ಸಿಕ್ಕರೆ ಇವರಿಗೆ ಒಂದು ಆ, ಖುಷಿ ಇರುತ್ತೆ ಅನ್ನೋದನ್ನು ಕೇಳೋಣ ಬನ್ನಿ. ಆ, ಸರ್ ನಮಸ್ತೆ.
ನಮಸ್ಕಾರ ಸರ್. ತುಂಬ
ಆ, ಸರ್, ಮೂರು ಎಕರೆಯಲ್ಲಿ ಮೂರು ಸಾವಿರ ಗಿಡಗಳನ್ನ ತಾವು ನೆಟ್ಟಿದ್ರಿ, ಅದಕ್ಕೆ ಸರಿಯಾಗಿ ಬೆಲೆ ಬರ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹೌದು ಸರ್. ಹೌದು ಸರ್.
ಮಿನಿಮಮ್ ತಾವು ಎಷ್ಟು ಖರ್ಚು ಮಾಡಿರ್ಬೋದು ಸರ್ ಇದಕ್ಕೆ?
ಇದಕ್ಕೆ ನೋಡಿರಿ ಸರ್, ಮೂರು ಲಕ್ಷ ತನಕ ಖರ್ಚು ಮಾಡಿದ್ದೀವಿ ಸರ್.
ಆ, ಈಗ ಏನು ಈಗ ರೇಟ್ ಇಲ್ವಾ ಸರ್ ಇದಕ್ಕೆ?
ಹಾಂ, ಇದಕ್ಕೆ ಮಾರ್ಕೆಟ್ದಲ್ಲಿ ರೇಟೇ ಇಲ್ಲ ಸರ್, ಯಾರು ಖರೀದಾರ ಬರ್ತಾ ಇಲ್ಲ. ಮತ್ತು ಬಂದು ಕ್ಷಿಂದ್ರೆ ನಮ್ಮ ಏನು ಇದು ಕಟಿಂಗ್ ಮಾಡ್ಕೊಂಡು ಕ್ಷಿಂದ್ರೆ ತ ಅವರೇ ಸಾಗಾಣಿಕೆ ಮಾಡಿಕೊಂಡು ಇವಕ್ಕೆಲ್ಲ ಪೇಪರ್ಗಳನ್ನು ಸುತ್ತಿ ಒಯ್ತಿದ್ರು ಸರ್ ಪ್ರತಿ ವರ್ಷ.
ಹ್ಞೂ ಹ್ಞೂ ಸರ್.
ಆದರೆ ಈ ವರ್ಷ ಇವ್ರಿಗೆ ಯಾರೂ ಇವು ಬರ್ತಾ ಇಲ್ಲ, ಒಯ್ತಾನೂ ಇಲ್ಲ ಸರ್.
ಹ್ಞೂ ಸರ್.
ರೈತ ಬೆಳೆದ ಬೆಳೆಗೆ ಬೆಲೆ ಇಲ್ವಾ? ಮೂರು ಎಕರೆ ಭೂಮಿಯಲ್ಲಿ ಮೂರು ಸಾವಿರ ಪಪ್ಪಾಯಿ ಗಿಡಗಳು.
ಹೀಗಾಗಿ ಈ ವರ್ಷ ಮಾಡಿದ್ದು ನಾವು ಇದು ಆ್ಯಕ್ಚುಲಿ ಹೊಸ್ದಾಗಿ ಮಾಡಿದ್ದು ಸರ್, ಇದೇ ವರ್ಷ ಮಾಡಿದ್ದು ಇದೇ ವರ್ಷ ಮಾಡಿದ್ದು.
ಹ್ಞೂ ಸರ್.
ಟೋಟಲ್ ಒಂದು ಮೂರು ಲಕ್ಷ ತನಕ ಈಗ ಸ ಖರ್ಚಾಗಿದೆ ಸರ್. ಇನ್ನೂ ಖರ್ಚಿದೆ ಸರ್, ಇನ್ನೂ ಇದು ಇಲ್ಲ, ಇದು ಸದ್ಯ ಮಾರಾಟ ಆಗಲಿಲ್ಲ ಅಂದ್ರೆ ಇದೆಲ್ಲ ಕಟಾವು ಮಾಡ್ಬೇಕು ಸರ್.
ಹ್ಞೂ ಸರ್. ಹಾಂ ಸರ್.
ಕಟಾವು ಮಾಡಿ ಇದೆಲ್ಲ ಸಫಾಯಿ ಮಾಡಬೇಕು, ಮತ್ತು ಹೊಳ್ಳಿ ಮಾಡಬೇಕು.
ಹ್ಞೂ
ಹೀಗಾಗಿ ಏನಾಗುತ್ತೆ ಅಂತಂದ್ರೆ ಇದು ಇನ್ನೂ ಖರ್ಚದು ಸರ್. ಇದು ಇಷ್ಟೇ ಅಲ್ಲ, ಈಗ ಇಷ್ಟು ಅದಲ್ಲ ಅದಲ್ಲ ಇದಕ್ಕೆ ರೇಟ್ ಸಿಗಲಿಲ್ಲ ಅಂದ್ರೆ ಇನ್ನೂ ಏನಾಗಬೇಕು ಅಂತಂದ್ರೆ ಇದಕ್ಕೆ ಮಾ ಇನ್ನೂ ಖರ್ಚು ಮಾಡಬೇಕು ಸರ್.
ಹ್ಞೂ ಸರ್.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಚನ ರಸ್ತೆಯಲ್ಲಿರುವ ತೋಟದಲ್ಲಿ ರೈತ ತನ್ನ ಮೂರು ಎಕರೆ ತೋಟದಲ್ಲಿ ಮೂರು ಸಾವಿರ ಪಪ್ಪಾಯಿ ಗಿಡಗಳನ್ನ ನೆಟ್ಟಿದ್ದಾರೆ. ಬೆಳೆಯು ಕೂಡ ಸರಿಯಾಗಿ ಬಂದಿದೆ, ಆದರೆ ಆ ಬೆಳೆಗೆ ಬೆಲೆ ಇಲ್ಲದಂತಾಗಿದೆ. ಶಿವಾನಂದ ಗಂಗಪ್ಪ ಕೆಂಗನಾಳ ಬೆಳೆದ ಬೆಳೆಗೆ ಸರಿಯಾಗಿ ಬೆಲೆ ಸಿಗುತ್ತಿಲ್ಲ ಎಂದು ಮನನೊಂದುಕೊಂಡಿದ್ದಾರೆ. ಸದ್ಯಕ್ಕೆ ಪಪ್ಪಾಯಿ ಬೆಳೆದ ರೈತನ ಕುಟುಂಬದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಹಾಕಿದ ಬಂಡವಾಳ ವಾಪಸು ಬರದೆ ಬೆಳೆದ ಪಪ್ಪಾಯಿಯನ್ನ ಕೇಳುವವರು ಇಲ್ಲದೆ ದುಃಖಿತರಾಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಈ ರೈತನ ಕುಟುಂಬಕ್ಕೆ ಏನಾದರೂ ಪರಿಹಾರ ನೀಡಬೇಕೆಂದು ಕೇಳಿಕೊಂಡಿದ್ದಾರೆ.
ಹೀಗಾಗಿ ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ತನಕ ಏನದ ಆ್ಯಕ್ಚುಲಿ ಈ ವರ್ಷದ ನನ್ನ ಪಗಾರ ಬಿಟ್ಟು ಸರ್, ನಾ ದುಡ್ದಿದ್ದು ಏನದಲ್ಲ ಅದು ನನಗಂತೂ ಇಲ್ಲೇ ಇಲ್ಲ.
ಹ್ಞೂ ಸರ್.
ನಾನು ಈಗ ಹೇಳಕತ್ತಿದ್ದು ಏನಂತಂದರೆ ನಾನು ಮಾಡಿದಂಥ ಖರ್ಚು ಮೂರು ಲಕ್ಷ ರೂಪಾಯಿ, ನನ್ನ ಪಗಾರ ಬಿಟ್ಟೇ ನಾನು ಇದು ಹೇಳಕತ್ತಿದ್ದೀನಿ ಸರ್.
ಸರ್, ಈಗ ಅಂದಾಜಾಗಿ ಇದಕ್ಕೆ ಎಷ್ಟು ಬೆಲೆ ಇದೆ ಸರ್ ಈಗ?
ಸರ್ ನೋಡಿರಿ, ಈಗ ನಾವು ಎವರೇಜ್ ಪ್ರೈಸ್ ಅಂದರೆ ಹೋದ ಈ ಸದ್ದ ನಾ ಹಿಂದಿನ ಕೆಲವು ಪ್ರೈಸ್ಗಳನ್ನು ಮಾರಾಟ ಮಾಡಿದಂಥ ಪ್ರೈಸ್ಗಳನ್ನು ನೋಡಿದ್ರೆ ಅವಾಗ ಹಿಂದೆ ಮೂವತ್ತು ಮೂವತ್ತೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಎಂಟು ರೂಪಾಯಿ ತನಕನೂ ಮಾರಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎವರೇಜ್ ನಾವು ಒಂದು ಇಪ್ಪತ್ತೈದು ರೂಪಾಯಿ ಅಂತ ಹಿಡಿದ್ರು ಸುದ್ದಿಗೆ ಈ ಸದ್ಯ ನಮಗೊಂದು ಏಳು ಏಳುವರೆ ಲಕ್ಷ ರೂಪಾಯಿ ಇದ್ರದ್ದು ಆದಾಯ ಬರ್ ಬರ್ತದಂತ ನಾವು ಅಪೇಕ್ಷೆ ಇತ್ತು ಸರ್.
ಹ್ಞೂ
ಆದರೆ ಈಗ ನೋಡಿದ್ರೆ ಅದು ಏನೂ ಇಲ್ಲ ಸರ್, ಜೀರೋ ಆಗಿದೆ ಸರ್.
ಹ್ಞೂ ಹ್ಞೂ
ಈ ಕಾಯಿಗಳನ್ನು ತೊಗೊಂಡು ನಾವು ಮಾರ್ಕೆಟದಲ್ಲಿ ಒಯ್ದು ಕೂತ್ರೆ ಯಾರೂ ತೊಗೊಳ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಆ ಕಾರಣ ಅಂದರು ಈಗ ಕ್ಲೈಮೇಟ್ ಎಲ್ಲ ಚೇಂಜ್ ಆಗ್ತದಲ್ಲ, ಈ ಕ್ಲೈಮೇಟ್ದಿಂದ ಅಥವಾ ಅದೊಂದು ಒಮ್ಮೆ ಏನಾಗಿತ್ತು ಸರ್, ಈ ಕ್ಲೈಮೇಟ್ದಿಂದ ಒಮ್ಮೆ ಹಣ್ಣಾಗಿದೆ ಸರ್ ಇದು.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಅಂದರೆ ಗ್ರ್ಯಾಜುವಲಿ ಹಣ್ಣಾಗಬೇಕು, ಅದು ಒಮ್ಮೆ ಹಣ್ಣಾಗಿದೆ ಸರ್.
ಹಾಂ
ಮತ್ತು ಮಾರ್ಕೆಟ್ದಾಗ ಎಲ್ಲ ಈ ಬೆಳೆಗಾರರು ಒಮ್ಮೆ ಬಮ್ಮ ಹಣ್ಣಾಗೋದ್ರಿಂದ ಒಮ್ಮೆ ಮಾರ್ಕೆಟ್ದಾಗ ಅಷ್ಟೊಂದು ನುರಿಯೋದಿಲ್ಲ ಸರ್.
ಹ್ಞೂ ಹ್ಞೂ
ಇದು ಹೆಂಗಂದರೆ ಗ್ರ್ಯಾಜುವಲಿ ನುರಿಬೇಕು, ಆ ಥರ ನುರಿತಾ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಂದರೆ ಈಗ ಈ ಬೆಳೆನ ಸಮೃದ್ಧಿಗೆ ಬಂದಿದೆ, ಆದರೆ ಬೆಳೆ ಬೆಲೆ ಸಿಗ್ತಾ ಇಲ್ಲ ಸರ್.
ಸರ್, ಅಂದಾಜಾಗಿ ನಿಮ್ಮ ಪ್ರಕಾರ ಈ ಬೆಳೆಗೆ ಬೆಲೆ ಎಷ್ಟು ಕೊಡ್ಬೋದು?
ಅಂದಾಜು ಬೆಲೆ ಸರ್ ಅದೇ ಹೇಳ್ದಲ್ಲ ಸರ್, ಎವರೇಜ್ ಇಪ್ಪತ್ತೈದು ರೂಪಾಯಿ ಒಂದು ಕಿಲೋ ಅಂತ ಮಾರ್ತಿತ್ತು ಮಾರ್ತಿತ್ತು ಅಂದರೆ ಎವರೇಜ್ ಹೇಳಿದ್ದೀನಿ ಸರ್.
ಮೊದಲು ಮುಂಚೆ ಮಾರ್ತೀವಿ ಸರ್.
ಮೂವತ್ತೈದು ರೂಪಾಯಿ ಮಾರಿದ, ಎಂಟು ರೂಪಾಯಿನೂ ಮಾರಿದ, ಎವರೇಜು ಇಪ್ಪತ್ತೈದು ರೂಪಾಯಿ ಸಿಗಬೇಕಾಗಿತ್ತು.
ಹಾಂ ಹಾಂ. ಈಗ ಸದ್ಯಕ್ಕೆ ಇದ್ರ ರೇಟ್ ಏನಿದೆ ಸರ್?
ಈ ಸದ್ಯಕ್ಕೆ ಇದಕ್ಕೆ ನಾಲ್ಕು ರೂಪಾಯಿ ಐದು ರೂಪಾಯಿ ಇದೆ ಸರ್.
ಹಾಂ ಹಾಂ ಹಾಂ.
ಅದು ಸಾಗಾಣಿಕೆ ವೆಚ್ಚ ಆಗೋದಿಲ್ಲ ಸರ್. ಹಿಂಗೆ
ಸರ್, ಈ ವಿಷಯದ ಪರವಾಗಿ ತಾವು ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಹೋಗಿ ಏನಾದರೂ ಮನವಿಗೆ ಮಾಡ್ಕೊಂಡಿರುವಂಥದ್ದು?
ಹ್ಞೂ ಹಾಂ ಹಾಂ ತೋಟಗಾರಿಕೆ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೀನಿ ಸರ್.
ಹಾಂ ಸರ್.
ಮತ್ತು ಇದಕ್ಕಿಂತಲೂ ಮೊದಲು ಇದಕ್ಕೆ ಇನ್ಶೂರೆನ್ಸ್ ಇಳಿಸ್ಬೇಕಂತೇಳಿ ತೋಟಗಾರಿಕೆ ಆಫೀಸ್ನಾಗ ಹೋಗಿ ಸರ್ ನಾನು ಪಪ್ಪಾಯಿ ಬೆಳೆದಿದ್ದೀನಿ, ನಾನು ಇನ್ಶೂರೆನ್ಸ್ ಇಳಿಸ್ಬೇಕಂತ ಕೇಳಿದ್ರೆ ಇನ್ಶೂರೆನ್ಸಿಗೆ ಪಪ್ಪಾಯಿ ಇನ್ಶೂರೆನ್ಸ್ ಪಪ್ಪಾಯಿಗೆ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿದ್ರು ಸರ್. ಈ ಪಪ್ಪಾಯಿ ಬೆಳೆಗೆ ಇನ್ಶೂರೆನ್ಸ್ ಇಲ್ಲ ರೀ, ಅದಕ್ಕೆ ಈ ಕಾಲಮ್ ಇಲ್ಲ, ಅದು ಇನ್ಶೂರೆನ್ಸ್ ಮಾಡಕ್ಕೆ ಬರೋಂಗಿಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಮತ್ತು ಹೀಗಾಗಿ ಅನಿವಾರ್ಯ ಆಯಿತು ಸರ್ ಅದು ನಮಗೆ ಇನ್ಶೂರೆನ್ಸ್ ಮಾಡೋಕ್ಕೂ ಇಲ್ಲ ಅಂತಂದ ಬಳಿಕ ಏನು ಮಾಡಬೇಕು ಮತ್ತೆ.
ಮತ್ತೆ ಯಾರಾದರೂ ಮೇಲಧಿಕಾರಿಗಳಿಗೆ ತಾವು ಮನವಿ ನೀಡಿರುವಂಥದ್ದು, ರಿಕ್ವೆಸ್ಟ್ ಪತ್ರ ಕೊಟ್ಟಿರುವಂಥದ್ದು?
ಮ ಅದೇ ತೋಟಗಾರಿಕೆ ಆಫೀಸ್ದವ್ರಿಗೆ ಒಂದು ಕೊಟ್ಟಿದ್ದೀರಿ ಸರ್, ಈ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ.
ಹಾಂ ಹ್ಞೂ ಸರ್.
ಆದರೆ ತೋಟಗಾರಿಕೆ ಅಧಿಕಾರಿಗಳು ಬಂದಿದ್ದರು, ಬಂದು ನೋಡಿಸಿದ್ರೆ ತಾವು ಒಂದು ಸ್ವಲ್ಪ ಒಂದೆರಡು ಫೋಟೋಗಳು ತೊಗೊಂಡು ಹೋಗಿದ್ದಾರೆ ಅಷ್ಟೇ.
ಹ್ಞೂ ಸರ್.
ಅದು ಗ್ರಾಮ ಲೆಕ್ಕ ಲೆಕ್ಕಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಅವರು ಇನ್ನೂ ಬ ಏನು ಪ್ರೊಸೆಸ್ ಮಾಡಿಲ್ಲ.
ಹ್ಞೂ ಹ್ಞೂ.
ಮಾಡ್ತೀನಿ ಅಂತ ಅಂದಾರೆ, ಮತ್ತು ಅದೇನು ಎಲ್ಲಿ ತನಕ ಗೊತ್ತಿಲ್ಲ ಸರ್. ಕೆಲವೊಂದು ಬೆಳೆಗಳಿಗೆ ಇಲ್ಲಿ ಈಗ ಪರಿಹಾರ ಅದು ಇದು ಮಾಡಕತ್ತಾರೆ ಸರ್.
ಹ್ಞೂ ಸರ್.
ಬಟ್ ಅದ್ರ ಜೊತೆಯಲ್ಲಿ ಇದು ಒಂದು ಲೆಕ್ಕಿಸಿ ಇದೊಂದು ಲೆಕ್ಕಿಸಿ ಒಂದು ಪರಿಹಾರಗಳು ಕೊಟ್ರೆ ನೀವು ಏನು ರೈತರಿಗೆ ಆಗುವಂಥ ಹಾನಿಗಳು, ರೈತರ ಎಷ್ಟೋ ಜನ ನೋ ರೈತರು ಯಾಕಪ್ಪ ಅವರು ಒಂದು ಆತ್ಮಹತ್ಯೆಗೆ ಕಾರಣ ಆಗ್ಲಿಕ್ಕೆ ಕಾರಣ ಆಗುತ್ತೆ ಅಂತಂದ್ರೆ ಈ ಥರ ಈ ಸದ್ದು ನಾವು ಒಂದು ಎಕ್ಸಾಂಪಲು ಈಗ ಏನಾಗುತ್ತಂದ್ರೆ ಈ ಥರ ಲಾಸ್ ಆಯಿತು ಅಂತಂದ್ರೆ ರೈತ ಏನೂ ಮಾಡೋಕ್ಕೆ ಬರಲ್ಲ ಸರ್.
ಹ್ಞೂ ಹ್ಞೂ.
ಯಾಕಂದ್ರೆ ಎಷ್ಟೊಂದು ದೊಡ್ಡ ಹಾನಿ ಅವ ತಡ್ಕೊಳಕ್ಕೆ ಆಗೋದಿಲ್ಲ ಸರ್.
ಹೌದು.
ಯಾಕಂದ್ರೆ ಈ ಸದ್ದು ನಂದೇ ಈ ಸದ್ದು ಈ ಫ್ಯಾಕ್ಟ್ ಹೇಳಬೇಕಾದ್ರೆ ನಾನು ಇದನ್ನು ಬೆಳಿಬೇಕಾದ್ರೆ ಬ್ಯಾಂಕ್ನಿಂದ ಮನೆಯಿಂದೆಲ್ಲ ಗೋಲ್ಡ್ ಒಯ್ದಕ್ಕಿಂದ್ರೆ ಲೋನ್ ತೊಗೊಂಡಿದ್ದೀನಿ ಸರ್.
ಹ್ಞೂ
ಮೂರು ಎರಡೂವರೆ ಲಕ್ಷ ರೂಪಾಯಿ ಗೋಲ್ಡ್ ಲೋನ್ ಮಾಡಿದ್ದೀನಿ ಸರ್.
ಹ್ಞೂ
ಎರಡೂವರೆ ಲಕ್ಷ ರೂಪಾಯಿ ನಂದು ಪ್ಲಾಟ್ ಅದ ಸರ್, ಅದ್ರ ಮ್ಯಾಗ ಏನದ ಲೋನ್ ತೊಗೊಂಡೀನಿ.
ಹ್ಞೂ
ಒಟ್ಟು ಐದು ಲಕ್ಷ ರೂಪಾಯಿ ಲೋನ್ ತೊಗೊಂಡು ನಾನು ಇದಕ್ಕೆ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಹಾಕಿ ಮನೆಗೊಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗಿದೆ ಸರ್.
ಹ್ಞೂ
ಈಗ ಐದು ಲಕ್ಷ ರೂಪಾಯಿದಾಗ ನನಗೆ ಬರ್ತಾ ಇರೋ ಅಮೌಂಟ್ ನಿಲ್.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ಶೋಭಾ ರೀ.
ಶೋಭಾ ಅವರೇ, ಈಗ ನಿಮ್ಮ ಮನೆಯವರು ಇಲ್ಲಿ ಮೂರು ಸಾವಿರ ಗಿಡಗಳು ನೆಟ್ಟಾರ ಮೂರು ಎಕರೆ ಒಳಗೆ, ಅದಕ್ಕೆ ಸರಿಯಾದ ರೇಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ರೀ. ನಾವು ಭಾಳ ದುಡ್ಡು ಹಾಕೀವಿ ರೀ, ಖರ್ಚು ಮಾಡೀವಿ ರೀ, ಅದ್ರ ತಕ್ಕಂತೆ ನಮಗೆ ಪ್ರತಿಫಲ ಸಿಕ್ಕಿಲ್ಲ ರೀ.
ಹ್ಞೂ ಹ್ಞೂ
ಹೀಗಾಗಿ ನಮ್ಗೆ ಭಾಳ ನೋವಾಗೈತೆ ರೀ. ಇದ್ದ ದುಡ್ಡೆಲ್ಲ ಇದಕ್ಕೆ ಹಾಕಿ ಕೂತಿದ್ದೀವಿ ರೀ.
ಹ್ಞೂ ಹ್ಞೂ
ಆದ್ರೆ ಅದ್ರ ತಕ್ಕಂತೆ ನಮ್ಗೆ ಇನ್ಕಮ್ ಬರ್ಲಾರ್ದಕ್ಕೆ ಬೆಳೆಗಳೆಲ್ಲ ಹಾಳಾಲತ್ತು ರೀ. ಹಣ್ಣುಗಳ್ನ ಹೀಗೆ ಒಯ್ದು ನೆಲದಾಗ ಹಾಕುವ ಹಾಕುವಂಥ ಪರಿಸ್ಥಿತಿ ಬಂದೈತೆ ರೀ.
ಹ್ಞೂ
ಹೀಗಾಗಿ ರೈತರೆಲ್ಲ ಆತ್ಮಹತ್ಯೆಗಳನ್ನು ನಡಿಲಾಗತ್ತವೆ ರೀ. ಈಗ ಇದು ಕ್ಲೈಮೇಟ್ ಸಂಬಂಧ ಆಲಾತತಿ, ಎದಕ್ಕೆ ಆಲಾತತೋ ಗೊತ್ತಿಲ್ಲ ರೀ. ಅದಕ್ಕೆ ಸರ್ಕಾರದವ್ರು ಏನಾರ ಇದಕ್ಕೆ ಏನಾರ ಪರಿಹಾರವನ್ನು ಕೊಡಬೇಕು ಅಂತ್ಹೇಳಿ ನಮ್ಮದೊಂದು ವಿನಂತಿ ಐತ್ರಿ.
ಹ್ಞೂ.
ನಾವು ದುಡ್ಡಂತೂ ಭಾಳ ಖರ್ಚು ಮಾಡೀವಿ ರೀ. ಈಗ ಬಂದ ಪರಿಸ್ಥಿತಿ ನೋಡಿದ್ರೆ ನಮಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಂಗೆ ಐತ್ರಿ ನಮ್ಮ ಪರಿಸ್ಥಿತಿ ಈಗ. ಅದಕ್ಕಾಗಿ ಸರ್ಕಾರದವ್ರಿಗೆ ಏನು ವಿನಂತಿ ಅಂದ್ರೆ, ಇದಕ್ಕೆ ನ್ಯಾಯವಾದ ಬೆಲೆಯನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡಬೇಕು ಸರ್ಕಾರದವರು. ಅದಕ್ಕಾಗಿ ಎಲ್ಲರ ವತಿಯಿಂದ ರೈತರ ಪರವಾಗಿ ನಂದೊಂದು ಇದೊಂದು ಮನವಿ ಐತ್ರಿ. ದಯವಿಟ್ಟು ಇದಕ್ಕೆ ಒಂದು ನ್ಯಾಯ ಬೆಲೆ ಕೊಡ್ಬೇಕಂತ ನಾವು ಒಂದು ಬೇಡ್ಕೋತೇನೆ ರೀ ಸರ್ಕಾರದವ್ರಿಗೆ.
ಅಂದರೆ ಇನ್ನು ಮುಂದಿನ ಜೀವನ ಹೆಂಗೆ ಮಾಡಬೇಕು ಅನ್ನೋದು ವಿಚಾರ ಸರ್.
ಹೌದೌದು.
ಆದರೆ ಈ ಐದು ಐದು ಸಾವಿರ ಐದು ಲಕ್ಷ ರೂಪಾಯಿ ನನಗೆ ರಿಕವರಿ ಮಾಡ್ಕೋಬೇಕಾದ್ರೆ ಇನ್ನೂ ಎಷ್ಟು ವರ್ಷ ದುಡಿಬೇಕು ಸರ್. ಹೀಗಾಗಿ ಸಮಸ್ಯೆ ಅದ ಸರ್. ಅದಕ್ಕಾಗಿ ಸರ್ಕಾರದವರು ಇದು ಸ್ವಲ್ಪ ಈ ಆದದ್ದನ್ನು ನಾವು ಹೇಳ್ತಾ ಇರೋದು, ಇದು ಆಗ್ತಾ ಇರೋದು ಕರೆಕ್ಟ್ ಅದು ಅನ್ನೋದಲ್ಲೇ ಪರೀಕ್ಷಿಸಿ ಯೋಗ್ಯ ಪರಿಹಾರವನ್ನು ಕೊಡ್ಬೇಕಂತ ಸರ್ಕಾರಕ್ಕಾಗಿ ನಾವು ಮನವಿ ಮಾಡ್ಕೋದು, ತಮ್ಮ ಮುಖಾಂತರ ಒಂದು ಮನವಿ ಸಲ್ಲಿಸ್ತೀವಿ ಸರ್. ಹ್ಞೂ
ಸರಿ ಸರ್, ಈಗ ಪಪಾಯಿಗಳು ಆ, ಹಣ್ಣಾಗಿದ್ದಾವೆ, ಪಪಾಯಿಗಳು ವೇಸ್ಟ್ ಆಗ್ತಾಯಿದೆ.
ಹಣ್ಣಾಗಿದೆ ಸರ್.
ಆ ವೇಸ್ಟ್ ಆಗ್ತಾ ಇರುವಂಥ ಪಪಾಯಿಗಳು ತಾವು ಏನು ಮಾಡ್ತಾಯಿದ್ರಿ?
ವೇಸ್ಟ್ ಆಗುವಂಥ ಪಪ್ಪಾಯಿ ನೋಡಿರಿ ಸರ, ಈಗ ನಾವು ಈ ಮತ್ತೊಂದು ಕಡೆ ಅಂಕರು ಚ ತಿಪ್ಪಿಗೆ ಒಯ್ದು ಚೆಲ್ಲುವುದು ಚೆಲ್ಲಬೇಕಂದ್ರೂ ಅಲ್ಲಿ ಲೇಬರ್ ಹಾಕ್ತದೆ ಸರ್.
ಹೌದು ಸರ್.
ಅದಕ್ಕಾಗಿ ಇಲ್ಲೇ ಗೊಬ್ಬರ ಆಗುತ್ತೆ ಅಂತೇಳಿ ಚಲೋ ಒಳ್ಳೆಯ ಪಪ್ಪಾಯಿಗಳನ್ನೇ ರೀ ಸರ್.
ಹ್ಞೂ ಸರ್.
ಒಳ್ಳೆಯ ಪಪ್ಪಾಯಿ ರೇಟ್ ಇಲ್ಲ ಸಲ ನಾವು ಹಡ್ಡಿ ಮುಚ್ಚುತ್ತಾ ಇದು ಮುಚ್ಚುತ್ತಾ ಇದ್ದೀವಿ ಸರ್.
ಹ್ಞೂ ಸರ್.
ನೀವು ನೋಡ್ಬೋದು ಸರ್, ಇಲ್ಲಿ ಈ ಪಪ್ಪಾಯಿಗಳ ನಾವು ನಾವು ಕೆಲವೊಂದು ಪಪ್ಪಾಯಿಗಳೇನಿದಾವಲ್ಲ ಸರ್, ಇದು ಒಳ್ಳೆಯ ಪಪ್ಪಾಯಿನೇ ಇವು.
ಹಾಂ ಸರ್.
ಇವೇನು ಕೆಟ್ಟಿದ್ದ ಪಪ್ಪಾಯಿ ಅಲ್ಲ ಸರ್, ಒಳ್ಳೆಯ ಪಪ್ಪಾಯಿನೇ. ಆದರೆ ಏನು ಮಾಡ್ಬೇಕು ಸರ್ ಇವಕ್ಕೆ ಇವಕ್ಕೆ ಏನು ಮಾಡ್ಬೇಕು ಸರ್?
ಹ್ಞೂ ಹ್ಞೂ.
ಈಗ ಈ ಮುಚ್ಚೋದಾಗ ನನಗೆ ಪರಿಹಾರ ಇಲ್ಲ ಸರ್.
ಹೌದು.
ಯಾಕಂದರೆ ಇದಕ್ಕೆ ಮಾರ್ಕೆಟ್ದಾಗ ರೇಟ್ ಇಲ್ಲ,
ಹ್ಞೂ.
ಮಾರ್ಕೆಟದಲ್ಲಿ ರೇಟ್ ಇಲ್ಲ, ಮತ್ತು ಅದನ್ನು ಇದು ಹಡ್ಡಿಕ್ಸಿಂದ್ರೆ ಈ ಥರ ಮುಚ್ತಾ ಇದ್ದೀವಿ ಸರ್.
ಹೌದು ಸರ್, ಇಲ್ಲಿವರೆಗೂ ತಾವು ಇಂಥ ಪಪಾಯಿಗಳು, ಹಣ್ಣಾಗಿರುವಂಥ ಪಪಾಯಿಗಳು ಯಾವ ಮಾರ್ಕೆಟಿಗೂ ಕೊಟ್ಟಿಲ್ಲ, ಮಾರಾಟನೂ ಮಾಡಿಲ್ಲ. ಅವು ಇಲ್ಲಿವರೆಗೂ ಎಷ್ಟು ಪಪಾಯಿ ತಾವು ಈ ಭೂಮಿಯಲ್ಲಿ ಅಗದಿಟ್ಟಿರ್ಬೋದು ಸರ್?
ಈಗ ನಾವು ಒಂದು ಒಂದು ಹತ್ತು ಟನ್ನದಷ್ಟು ಈಗ ಅಗದಿಟ್ಟಿದ್ದೀವಿ ಸರ್. ಈಗ.
ವಿಕಾಸ್ ಗುಡಮಿ, ಈ ಸಮಯ ಕನ್ನಡ ನ್ಯೂಸ್, ವಿಜಯಪುರ.
ನೋಡಿದ್ರಲ್ಲ ವೀಕ್ಷಕರೇ, ರೈತ ಬೆಳೆ ಬೆಳೆದರೂ ಕೂಡ ಸರಿಯಾದ ಟೈಮಿಗೆ ಮಳೆ ಬರ್ತಾ ಇಲ್ಲ ಅಂತೇಳಿ ಬೆಳೆ ಲಾಸ್ ಆಗುತ್ತೆ. ಇಲ್ಲಿ ಮಳೆ ಬಂದು ಮಳೆನೂ ಇಲ್ಲ, ಆದರೂ ಈಗ ಬೇಸಿಗೆ ಕಾಲದಲ್ಲಿ ಮಳೆನೂ ಇಲ್ಲ. ಹೀಗಾಗಿ ಏನೋ ಒಂದು ಪ್ರಯತ್ನ ಪಟ್ಟು ರಾತ್ರಿ ಹಗಲು ಹೊಲದಲ್ಲಿ ವರ್ಕ್ ಮಾಡಿ ಕೆಲಸ ಮಾಡಿ ಅಂಥ ಸಂದರ್ಭದಲ್ಲಿ ಇಂಥ ಒಳ್ಳೆಯ ಫಲ ಆ, ಬೆಳೆಯನ್ನು ಬೆಳೆದ್ರೂ ಕೂಡ ಅದಕ್ಕೊಂದು ಸರಿಯಾದ ರೇಟ್ ಸಿಗ್ತಾ ಇಲ್ಲ. ಆ ರೇಟ್ ಸಿಗ್ತಾ ಇಲ್ಲ. ರೈತರದ್ದು ಅಳಲು ಹೇಗಿದೆ ಅಂತೇಳಿ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಸ್ವಲ್ಪ ನೋಡ್ಕೊಳ್ಳಿ. ಸಂಬಂಧಪಟ್ಟ ಇಲಾಖೆದವರು ಮತ್ತು ಸರ್ಕಾರದವರು ಆ, ಸ್ವಲ್ಪ ಈ ರೈತನ ಕುಟುಂಬಕ್ಕೆ ಏನಾದರೂ ಸ್ವಲ್ಪ ಆ, ಪರಿಹಾರಧನ ನೀಡಬೇಕಂತೇಳಿ ನಮ್ಮ ಆಸೆ ಆಗ್ತಾಯಿದೆ. ಸ್ವಲ್ಪ ದಯವಿಟ್ಟು ಇದ್ರ ಬದಲದಲ್ಲಿ ತಾವು ಗಮನ ಹರಿಸಬೇಕು.